ಇದು ಸಿದ್ದಾಪುರದ ಇಂದಿರಾ ಕ್ಯಾಂಟೀನ್ನ ದೃಶ್ಯ. ಬಡವರು, ಜನಸಾಮಾನ್ಯರು, ಸಣ್ಣ ಪುಟ್ಟ ವ್ಯಾಪಾರಿಗಳು ದಿನನಿತ್ಯ ಈ ಇಂದಿರಾ ಕ್ಯಾಂಟೀನ್ನ ಸದುಪಯೋಗವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಯಾಕೆಂದರೆ ಕೇವಲ 10 ರೂಪಾಯಿಗೆ ಊಟ, 5 ರೂಪಾಯಿಗೆ ತಿಂಡಿ ಈ ಯೋಜನೆಯ ಪ್ರಮುಖ ಅಂಶವಾಗಿದೆ. ಹಾಗಾಗಿ ಏನು ನಮ್ಮ ಸಿದ್ದಾಪುರಕ್ಕೆ ಹೇಳಿ ಮಾಡಿಸಿದಂತಹ ಯೋಜನೆಯಾಗಿದೆ. ದಿನನಿತ್ಯ 350, 400ಕ್ಕೂ ಹೆಚ್ಚು ಊಟಗಳು ಹೋಗ್ತದೆ. ಮತ್ತು ಬೆಳಗ್ಗೆ 300ಕ್ಕೂ ಹೆಚ್ಚು ತಿಂಡಿ ಸೇಲ್ ಆಗುತ್ತೆ ಅನ್ನುವಂಥದ್ದು ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ. ಈ ದಿನನಿತ್ಯ ಬರುವ ಗ್ರಾಹಕರನ್ನು ನೋಡಿ ನಾವು ಹೆಚ್ಚಿನ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಎನ್ನುವಂಥ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸಿದ್ದೇವೆ ಎಂದು ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಇಲ್ಲಿನ ಸ್ವಚ್ಛತೆ ಹಾಗೂ ಆಹಾರದ ಗುಣಮಟ್ಟ ಇನ್ನಷ್ಟು ಗ್ರಾಹಕರನ್ನು ಕೈಬೀಸಿ ಕರೆಯುತ್ತಿದೆ. ಬಂದವರೆಲ್ಲರೂ ನಾವು ಇಲ್ಲಿನ ರುಚಿ ಹೇಗಿದೆ, ವ್ಯವಸ್ಥೆ ಹೇಗಿದೆ ಎನ್ನುವುದನ್ನು ನೋಡಲಿಕ್ಕೆ ಬಂದಿದ್ದೇವೆ ಎಂದು ನಮಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಸಿದ್ದಾಪುರದ ಮಟ್ಟಿಗೆ ಉತ್ತಮ ಗುಣಮಟ್ಟದ ಊಟವನ್ನು ಸಹ ಇವರು ನೀಡ್ತಿರುವುದು ಇಷ್ಟೊಂದು ಗ್ರಾಹಕರು ಇಲ್ಲಿಗೆ ಬಂದು ದಿನನಿತ್ಯ ಇದರ ಉಪಯೋಗವನ್ನು ಪಡೆದುಕೊಳ್ಳುವುದಕ್ಕೆ ಕಾರಣವಾಗಿದೆ. ಇದುವರೆಗೂ ನೀವು ಈ ಕ್ಯಾಂಟೀನಲ್ಲಿ ಊಟ ತಿಂಡಿ ಮಾಡಿಲ್ಲವಾದರೆ ಒಮ್ಮೆ ಇಂದಿರಾ ಕ್ಯಾಂಟೀನ್ಗೆ ಭೇಟಿ ಕೊಡಿ, ಅಲ್ಲಿನ ಗುಣಮಟ್ಟವನ್ನು ಪರಿಶೀಲಿಸಿ ಈ ಯೋಜನೆಯ ಉಪಯೋಗವನ್ನು ಪಡೆದುಕೊಳ್ಳಿ ಎನ್ನುವುದು ತಾಲೂಕಿನ ಜನತೆಯ ಅಭಿಪ್ರಾಯವಾಗಿದೆ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ.
ಇವತ್ತು ಇಂದಿರಾ ಕ್ಯಾಂಟೀನಲ್ಲಿ ಊಟ ಮಾಡಿದ್ವಿ. ಆಲ್ರೆಡಿ 2-3 ಸಾರಿ ಮಾಡಿದ್ವಿ. ತುಂಬ ಚೆನ್ನಾಗಿದೆ ಈ ವ್ಯವಸ್ಥೆ ಮತ್ತು ತುಂಬ ಚೆನ್ನಾಗಿ ಇಲ್ಲಿ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ, ನಡೀತಾ ಇದೆ. ಪಬ್ಲಿಕ್ಕಿಗೆ ತುಂಬ ಹೆಲ್ಪ್ ಆಗ್ತಾ ಇದೆ. ಮತ್ತು ಸರ್ವೇ ಸಾಮಾನ್ಯ ಎಲ್ಲ ಹೋಟ್ಲಲ್ಲೂ 80ರಿಂದ 120 ತನಕ ಊಟ ಇದೆ. ಇಲ್ಲಿ ಸಾಮಾನ್ಯ ಜನರಿಗೆ 10 ರೂಪಾಯಿ ಸಿಗುತ್ತೆ ಅಂದರೆ ಒಳ್ಳೆಯ ವ್ಯವಸ್ಥೆ ಇದೆ. ಚೆನ್ನಾಗಿ ನಡೀಲಿ, ಒಳ್ಳೆಯ ವ್ಯವಸ್ಥೆ ನಡೀತಾ ಇದೆ. ತುಂಬ thanks.
Indira canteen ಇವತ್ತು ನಾನು ಫಸ್ಟ್ ಟೈಮ್ ಊಟಕ್ಕೆ ಬಂದಿದ್ದೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ನಮ್ಮ ಸಿದ್ದಾಪುರದಂಥ ತಾಲೂಕಿಗೆ ತುಂಬ ಅವಶ್ಯಕತೆ ಇತ್ತು. ನಮ್ಮ ಶಾಸಕರ ಒಂದು ಸಹಕಾರದಿಂದ ಇದು ನಮ್ಮ ಕ್ಷೇತ್ರದಲ್ಲಿ ಆಗಿದ್ದು ತುಂಬ ಸಹಕಾರಿಯಾಗಿದೆ. ದಿನಕ್ಕೆ ಬೆಳಗ್ಗೆ 300, 350 ಟಿಫನ್ನು ಮತ್ತು ಮಧ್ಯಾಹ್ನ 500ರಿಂದ 600 ಊಟ ಹೋಗ್ತಾ ಇದೆ ಅಂತ ಕೇಳಿದೆ. ತುಂಬ ಖುಷಿ ಆಯಿತು. ಭಾಳಷ್ಟು ಜನರಿಗೆ ಇದು ಅನುಕೂಲ ಆಗಿದೆ. ಇದು ಹೀಗೆ ಇದೇ ಥರ ಕ್ವಾಲಿಟಿ ಮೇಂಟೈನ್ ಮಾಡಲಿ ಅಂತ ಹೇಳ್ತಾ ಇದ್ದೀನಿ.